ಅವ್ವ, ನೋವು ಕಮ್ಮಿ ಆಗಿದ್ದದ? ಅಯ್ಯೋ, ಪರವಾಗಿಲ್ಲ ಕಣದ್ಕೆ. ಅಯ್ಯೋ, ಬಾಯಲ್ಲಿ ಮುನ್ನಾಕ ಕಣ್ಣೊಟ್ಟೆಗೆ ಸೇರ್ಸಿ ಹೊಡೆದ್ಬಿಟ್ಟನಲ್ಲ. ರಾತ್ರಿ ನಿದ್ದೆನೇ ಬರ್ಲಿಲ್ಲ ಕಣದ್ಕೆ, ಒಂಥರ ಒತ್ತದಂಗೆ ಆಗೋದು. ಏನು ಕಣ್ಣು ಪಣ ಪಣ ಪಣ್ಣೆ ಎತ್ತಿತ್ತು ಕಣದ್ಕೆ. ನಿಜವಾಗ್ಲೂ ಕಣ್ಣೇ ಬಿಡೋಕೆ ಆಯ್ತಿತ್ತಿಲ್ಲ, ಹಂಗೆ ಆಯ್ತಿತ್ತು. ಶಿವ, ಅಲ್ಲ ಕಣದ್ಕೆ, ಇವ್ನು ಕೇಳಿ ಬಂದೋಗ ಹೇಳ್ಕೆ ಮಾತು ಕಟ್ಕೊಂಡು ಹೆಡ್ತಿ ಮಕ್ಕಳು ಬಿಟ್ರು ಅನ್ನಂಗೆ ಇವನು ಈ ಬುದ್ಧಿ ಕಲ್ತಾನಲ್ಲ ಅದಕ್ಕೆ ಇವನು. ಅಯ್ಯಪ್ಪ, ಕಣ್ಣು ಸೇರ್ಸಿ ಗುದ್ಬಿಟ್ಟ ಕಣದ್ಕೆ, ಒಸಿ ನೋಯ್ತಿಲ್ಲ ನನಗೆ. ಅದೊಂದು ಕಣ್ಣಾರೆ ವಾಸಿ ಆಗ್ಬಿಟ್ಟಿದ್ರೆ ಸರಿಯಾಗಿರೋದು. ಏನು ನೀರು ಗಟ್ಕೊಂಡಂಗೆ ಆಗೋದಿಲ್ವದಕ್ಕೆ?
ಉಂಕನವ, ಅಯ್ಯೋ, ನೀರು ಕಟ್ಕೊಂಡಂಗೆ ಆಗದಕ್ಕಂತ ಹೋಗತ್ತಾಗೆ. ಥೂ, ಅವ್ನ ಕೈ ಸೇದಾಗ ಅದ ಯಾವ ಬುದ್ಧಿ ಕಲ್ತ ನೋಡು. ಹೇಳ್ಕೆ ಮತ್ತೆ ಕಟ್ಕೊಂಡು ಹೆಡ್ತಿ ಮಕ್ಕಳು ಬಿಟ್ರು ಅನ್ನಂಗೆ ಕಂಡವ್ರ ಸುದ್ದಿ ತಗೊಂಡು ಇವನು ಈ ಮುಟ್ ಕೊಡ್ತಾರೆ ನಿನಗೆ. ಸಾದ್ರಂಗ ಆಗೋಯ್ತು. ಹೋಗ್ಬೇಡಕಂತ ನೀನು, ಹೋಗ್ಬೇಡ ನೀನು, ಇರು ಸುಮ್ಮನೆ ನೀನು.
ಅಯ್ಯೋ, ಇವ ಸರಿ ಐತಾನೆ, ನಾಡಿಗೆ ಸರಿ ಐತಾನೆ ಅನ್ಕೊಂಡು ನಾನು ನೋಡಿ ನೋಡಿ ಸಾಕಾಯ್ತು ಕಣದ್ಕೆ. ಸಾಯ ಗಂಟು ಸರಿ ಹಾಕಿಲ್ವಲ್ಲ ಅದಕ್ಕೆ ಅವ್ನು ಬಾಯಲ್ಲಿ ಮುಣ್ಣಾಕ ಇವನು ಇವ್ನು ನೆಗದು ಬಿದ್ದೋಗ ಗಂಟು ನಲ್ಲಿ ನೆಮ್ಮದಿ ಇಲ್ಲಕ್ಕ ಸುಮ್ಕಿರಿ ನನಗೆ. ಅಯ್ಯಪ್ಪ, ಇದು ಸೇರಿ ಒಸಿ 10 ಸತಿ ಹೊರ್ತು ಕಳ್ಸಿದ ಅದಕ್ಕೆ ನನಗೆ. ಬರೀ ಹೊಡ್ದು ಕಳ್ಸೋದು, ನಾನು ಒಂದಾಗೋದು, ಬರೀ ಇದೇ ಆಗೋಯ್ತಲ್ಲ ಅದಕ್ಕೆ ನನ್ನ ಜೀವನ ಎಲ್ಲವ.
ಆಯ್ತು, ಸುಮ್ಮನಿರವ, ಸುಮ್ಮನಿರು, ಯತ್ನೆ ಮಾಡ್ಬೇಡ.
ನಾನೇ ಅಣ್ಣ ಬರ್ನೇಲಿ ಎಲ್ಲೋಗಿತ್ತದಕ್ಕೆ?
ಅಯ್ಯೋ, ಅದೆಲ್ಲೋಗಿತ್ತ ಕಾಣೆ ಕಣವ. ಅದೇನೋ ಮೊದಲಿಗೆ ಎಮ್ಮೆ ವ್ಯಾಪಾರಕ್ಕೆ ಹೋಯ್ತನಲ್ಲ, ಅದ್ಯಾರೋ ಸ್ನೇಹಿತರು ಸಿಕ್ಕಿದ್ರಂತ ಗೊತ್ತು, ಬನ್ನಿ ಮನೆಗೆ ಬನ್ನಿ ಮನೆಗೆ ಅಂತ ಹಿಂಸೆ ಮಾಡ್ತಿದ್ರಂತೆ. ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಕಣಮ್ಮೆ ಅಂತ ಹೋದ ಪುಣ್ಯಾತ್ಮ. ಅವನೆಲ್ಲಕ್ಕಿಂತ ಹೆಚ್ಚಲ್ವಾ, ಎಲ್ಲೋ ಉಳ್ಸ್ಕೊಂಡ್ರೇನೋ ಅಲ್ಲೇ ಉಳ್ಕೊಂಡಿರ್ಬೇಕು, ಎಲ್ಲೋ ಅಡ್ಬಾಡ್ ಮಾಡಿರ್ಬೇಕು, ಅದಕ್ಕೆ ಉಳ್ಕೊಂಡವನೆ.
ಯಸದಿ ಯಾವಾಗ ಬಂದವ?
ನೆನ್ನೆ ಬಂದಕದ್ ಬಣ್ಣ. ಎಲ್ಲೋಗಿದ್ರಿ?
ಅದೇ ಹೇಳಿ ನೀವ, ಬಣ್ಣ ಸಿಕ್ಕಿತವತ್ತು ಅಲ್ಲಿಗೆ ಓಟ್ಬತ್ತೀನಿ ಕಲೆ ಅಂತ. ಅದಕ್ಕೆ ಅಲ್ಲಿಗೆ ಹೋಗಿದೆ ಕಲೆ.
ಹೋಗ್ಬಿಟ್ಟು ಬರ್ಬೇಕು ತಾನೆ, ರಾತ್ರಿ ಫೋನು ಮಾಡಿಲ್ಲ.
ಏನು ಚಾರ್ಜರ್ ತಗೊಂಡು ಹೋಗಿತ್ತಿಲ್ವಲ್ಲ, ಅವ್ರು ಕೇಳಿದೆ ಇದ್ದಿದ್ದಿಲ್ವಂತೆ ಚಾರ್ಜರು, ಅದಕ್ಕೆ ಮಾಡ್ನಿಲ್ಲ. ಅದಕ್ಕೆ ಎದ್ದು ಬಂದ್ಬಿಟ್ಟೆ, ಏನು ಪರದಾಡ್ತಾರೆ ಅಂತ. ಏನದು ಕಣ್ಣೊಟ್ಟೆ ಊದ್ಕೊಂಡು ಕೂತದಲ್ಲ ಎಸದಿಗೆ?
ವಾರ್ತ್ ಕಳ್ಸೋಣ ಕಣ್ಮರೇ, ಅವನು ಜಯಣ್ಣ ಲೋಪರ್ ನನ್ನ ಮಗ ವಾರ್ತ್ ಕಳ್ಸಿರೋದು ನೋಡಲಿ.
ಅಯ್ಯಪ್ಪ, ಇಷ್ಟ್ರ ಮಟ್ಕು ಹೊರ್ತು ಕಳ್ಸಿದಾನ? ಅದಕ್ಕೆ ಸದಿ.
ಅಯ್ಯೋ ಅಣ್ಣ, ಸುಮ್ಮನಿರಿ, ನಾನು ಹಣೆ ಬರೋ ಸರಿ ಇಲ್ಲ ಕಣಣ್ಣ ನಂದು ನಿಜವಾಗ್ಲೂ.
ಯಾಕ್ಲೆ, ಏನಂತೆ?
ಅದೇ ಪದ್ಮನ್ ಮಗನ್ಗೆ ರತ್ನಿ ಮಗಳನ್ನ ತೋರಾಕ್ನಿಲ್ವಾ?
ಹಾಂ.
ಅದಕ್ಕೆ ಈಗೇನೋ ಮಾತು ಮಾತು ಬೆಳ್ದಿ ನಾ ಹಬ್ಬಕ್ಕೂ ದೀಪಾವಳಿ ಹಬ್ಬಕ್ಕೆ ಯಾರ ಅಪ್ಪನ ಮನೆಗೆ ಹೋದ್ಲು ಅಂತವೇನೋ ಕಣೆ. ಮನೇಲಿ ಸಣ್ಣ ಪುಟ್ಟ ಮಾತು ಜಗಳಾಡ್ಕೊಂಡು ಅವಳ ಅಪ್ಪನ ಮನೆಗೆ ಹೊಂಟೋಗಿದ್ದಾಳಂತೆ, ರತ್ನಿಯರ ಮನೆಗೆ ಹೋಗಿದ್ಲಂತೆ. ಅಲ್ಲಿಂದೇನೋ ಮನೆ ಮಾಡ್ಕೊಂಡು ಮೈಸೂರಲ್ಲಿ ಇದ್ದಾರಂತಪ್ಪ ಈಗ.
ಹಾಂ, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಇವಳು ಪದ್ಮನ್ ಗಂಡ ಚಾಡಿ ಚುಜ್ಜಿ ಕಣ್ರಿ. ಎಸದಕ್ಕ ತೋರಾಕಿ ಮಾಡ್ತು, ಹಿಂಗ್ ನೋಡಿದ್ರೆ ಈಗ ಒಂತೆ ಇಲ್ಲ, ಹಿಂಗ್ ಹೋಗೋರೆ ಬಿಟ್ಟವ್ರೆ ಅಂತ ಏನೇನೋ ಹೇಳಿ ನಿನಗೆ ಯಾಕೆ ಬೇಕಾಗಿತ್ತು ತೋರಾಕಂತದ್ದು? ನಿನಗೆ ಬ್ರೋಕರ್ ಕೆಲ್ಸಕ್ಕೆ ನಿಂತಿದ್ದೀಯಾ ಅಂತೇಳು ಇಂತೇಳು ಅನ್ಕೊಂಡು ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ನಂತೆ.
ಅವನು ಅವ್ವನ ವಾಕನ ಬಡಿ ಅವನ ಅವನ ಬೋವ ಬೋ ಕಂಪ್ಲೇಂಟ್ ಕೊಡೋದ. ಆ ಬಡ್ಡಿಯಿಂದ ಆಯ್ಕಿಲಕತ್ತೆ ಅಲ್ಲಿ ಲೋಪರ್ ಬಡಿಯದ ಬರೀ ಉದ್ದಿನ ಉದ್ದಕ್ಕೂ ಅದೇ ಆಗೋಯ್ತು ಅವನು. ಒಡೆಯೋದು ಬಡಿಯೋದು ಕಳ್ಸೋದು, ತಿರ್ಗಾ ಬಂದು ಕಾಲು ಕಟ್ಟೋದು, ತಿರ್ಗಾ ನಾವು ಕಳ್ಸೋದು, ಇದೇ ಆಗೋಗೋದಲ್ಲ ಅದು. ಹೋಗ್ಬೇಡ ಇನ್ನು, ಹೋಗ್ಬೇಡ ಇರು. ಅವ್ನು ಯಾವನ್ ಬಂದು ನಾನು ಕಳ್ಸಕ್ಕಿಲ್ಲ ಇನ್ನು. ಆ ಬಡ್ಡಿಯದನ್ನ ಕತ್ತರ್ಸಾಕ್ಬಿಟ್ಟು ಬರ್ತೀನಿ ಇವತ್ತು. ಅವ್ನು ಸತ್ತೋದ ಅಂತ ತಿಳ್ಕೊಬಿಡು.
ಕತ್ತರಿಸ್ತೀಯ? ಏನು ಕತ್ತರಿಸ್ತೀರಿ? ಕೂತ್ಕೊಳ್ಳಿ ಸುಮ್ಮನೆ ನೀವು.
ಓ ಎದುರಿಕೆ ಬೆದರಿಕೆ ಆಗ್ಲಿಂದನೂ ನಾವು ಸರಿ ಟೈಮ್ ನಂಗೆ ಕೊಟ್ಕೊ ಬಂದಿದ್ದು ಸರಿಯಾಗಿರೋದು. ಏನು ಕೊಡ್ನಿವಲ್ಲ ಅದಕ್ಕೆ ನಿಂಗೆ ಹೆಚ್ಕೊಂತೀಗ ಹೆಚ್ಕೊಂಡಿರೋ ಸುಮ್ಕಿರು. ಆ ಬಡ್ಡೆ ಸರಿಯಾಗಿ ಕಳಿಸ್ತೀನಿ ಬುದ್ಧಿಯ.
ಆ ನನ್ನ ಮಗನ ಕುಟ್ಟು ನಿಂತ್ಕೊಳ್ಳಿ ಸುಮ್ಕಿರಿ, ಬರ್ಲಿ ಸುಮ್ಕಿರ್ರಿ. ಕರೆಕ್ ಬರ್ತಾನಲ್ಲ, ಕರೆಕ್ ಬರ್ತಾನಲ್ಲ, ಕಳ್ಸಿ ಗಿಲ್ಸಿ ಅಂತ ಆಗ ಇಳ್ಸ್ ಕಳ್ಸ ಸುಮ್ಕಿರಿ ಬಂದಾಗ.
ಕಾಯ್ಕೊಂಡು ಕೂತ್ಕೊಂಡು ಆ ಬಡ್ಡೆದನ್ನ ಅವ್ನು ಬಂದಾನ ಇನ್ನು ಇಷ್ಟೆಲ್ಲ ಆದಮೇಲೆ ಬತ್ತೀನಿ ತಾಡು, ಬಡ್ಡೆದಂಗೆ ಮಾಡ್ತೀನಿ ಸರಿಯಾದ ಕೆಲಸವ.
ಅಯ್ಯೋ ಬಣ್ಣ ಬೇಡ ಬಾ, ಹೋಗಿ ಚಾಡಿ ಹೇಳಿ ಅವ್ರ ಅಣ್ಣನ ಕಳ್ಸವಳೆ ಅಂತ ಅದಕ್ಕೂ ಇನ್ನೂ ಇದು ಮಾಡ್ತಾನೆ. ಬಾ ಬೇಡ, ಹೊಡೆದ್ರು ಹೊಡ್ಕೊಳ್ಳಿ, ನೀ ಏನು ಮಾಡೋಕ್ಕಾಗದು. ಇನ್ನೊಂದು 2 ದಿವಸ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಸರಿ ಆಯ್ತದೆ ಅಂದವ್ರೆ.
ನೋಡು ನೋಡು, ಹಾಸ್ಪಿಟ್ಲಿಗೆ ಹೋಗೋ ಮುಟ್ಕೊಡ್ದವನಲ್ಲ, ಹೇಳ್ಬಿಟ್ಟು ಬರ್ಸ್ಬಿಡ್ಬೇಕಾಯ್ತು ಕಂಪ್ಲೇಂಟ, ಅಲ್ಲಿ ಹೇಳ್ಬೇಕಾಗಿತ್ತು, ಕೇಳಿ ಅವರು.
ಓಸಿ ತನಿಖೆ ಮಾಡಿ ಕೇಳಿದ್ರೆ ಯಾಕೆ ಏನು ಹೇಳಿ ಹೇಳಿ ಅಂತ ಇವಳೇ ಹೇಳ್ನಿಲ್ಲ. ನಾನು ಹಂಗೂ ಹೇಳ್ಬಿಡವ ಹೇಳ್ಬಿಡು ಆಗಿದ್ದಾಲಿ ಹಾಕ್ಲಿ ಒಳಕ್ಕೆ ಅವನ್ನ ಅಂತಂದೆ, ಕೇಳಲಿಲ್ಲ ಇವಳು.
ಇವಳು ಇವಳು ಸಾಲ ಕೊಟ್ಟು ಕೊಟ್ಟೆಕ ಸುಮ್ಕಿರೋ ಅವ್ನು ತಿಗ ಹೆಚ್ಕೊಂಡಿರೋದು ಬಡ್ಡೆದವನು. ಅವ್ನಿಗೆ ಸರಿಯಾದ ಗಾಚಾರ ಬಿಡ್ಸಿದ್ರೆ ಸರಿ ಆಯ್ತದೆ. ನಾನೇನೋ ಇವತ್ತಲ್ಲ ನಾಳೆ ಸರಿ ಆಯ್ತದೆ ಸರಿ ಆಯ್ತದೆ ಅಂದ್ರೆ ಇನ್ಯಾವಾಗ ಸರಿ ಆಗೋದು? ಸಾಯಕ್ಕೆ ಬಂದವನೇ ನಾವು ವಯಸ್ಸಾಗಿ ಮಕ್ಳು ಕಂಡು ಮೊಮ್ಮಕ್ಳು ಕಡಕ್ಕೆ ಬಂದದ್ದು ಇನ್ನೇನಾಗಬೇಕು ಅವ್ನಿಗೆ ಬಡ್ಡೆದನ್ಗೆ ಅವ್ನಿಗೆ.
ಅಯ್ಯೋ ಅವ್ನ ಬುದ್ಧಿ ಕಲಿಯಕ್ಕಿಲ್ಲ ಅಂತ ಬಿಡೋಣ. ನನ್ಗೆ ನಿಜವಾಗ್ಲೂ ಸಾಕಾಗ್ಬಿಟ್ಟದ ಇಷ್ಟು ವರ್ಷ. ಅಯ್ಯೋ ನಮ್ಮ ಅಣ್ಣನಿಗೆ ಏನಂದಾರ ಜನಗಳು, ನಮ್ಮ ಅವ್ವ ಅಪ್ಪನಿಗೆ ಏನಂದಾರ, ನನ್ನ ಗಂಡನ್ ಬಿಟ್ಟು ಹೋದ್ರೆ ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡಿದ್ದೆ. ಇನ್ನು ಒಯ್ಕಿಲ್ಲ ಕೇಳೋಣ ನಾನು. ನಿಂದ ಅಮ್ಮ ನನಗೆ ಸಾಯ ಗಂಟೆ ಅಂತೂ ತಿಟ್ಟಿಕ್ಬಿಡು.
ನೋಡು ನೋಡು, ನನ್ನ ತಂಗಿಗೆ ಯಾವ ಥರ ಕಿರ್ಕೊಳಕ್ಕೆ ಕೊಟ್ಟು ಆ ಬಡಿಯದ ಬಂದ್ರು ಕಳ್ಸಕ್ಕಿಲ್ಲ ಕಣ. ನೀನು ಏನಾರು ಅನ್ಕೋ, ಹೋಯ್ತೀನಿ ಗೀತೀನಿ ಅಂದ್ರೂ ನಾನು ಕೊಟ್ಟು ಮಾತಾಡ್ದಂಗೆ ನೀನು ನಿನ್ನಗೂ ನನಗೂ ಸಂಬಂಧ ಇಲ್ದಂಗೆ ಆಯ್ತದೆ ಮಾತ್ರ ಹೇಳ್ತೀನಿ. ಅವ್ನು ಆಡ್ದಂಗೆ ಆಡ್ದಂಗೆ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿರೋದಕ್ಕೆ ಹಿಂಗೆ ಆಡ್ತಾ ಇರೋದು ಅವನು.
ನಾನೇ ಹೇಳ್ತಾ ಇಲ್ಬೇಡ ನಾನು ಒಯ್ಕಿಲ್ಲ ಅಂತ, ಇನ್ನು ಒಯ್ಕಿಲ್ಲ ನನ್ಕ ಸುಮ್ಕಿರು. ಆಯ್ಕಿಲ್ಲ ನನಗೆ ಅನ್ಕೊಂಡು ಅರ್ಧಾಡಕ್ಕೆ.
ಚಂದ್ರನ ಹೆಂಡ್ತಿ ಎಲ್ಲಿದ್ದಾಳು?
ಅವಳು ಮಾಮೂಲಿ ಅವ್ರ ಊರಲ್ಲಿ ಅವಳ ಅವ್ವ ಅಪ್ಪ ಬಂದು ಅವತ್ತು ಕರ್ಕೊ ಹೋದ್ರು ದೀಪಾವಳಿ ಕಳ್ಕೊಂಡು. ಇರ್ಸ್ಕೊತೀವಿ ನೀಟಾಗಿ ನೋಡ್ಕೊತೀವಿ ಅಂದ್ಬಿಟ್ಟು. ನಂದೇ ಹಿಂಗೆ ಆಗೋದಲ್ಲ, ನಾನು ಯಾರು ಕಟ್ಕೊಂಡು ನನಗೇನು ಇವತ್ತು ಗೊತ್ತಿಲ್ವ ಅವ್ರಿಗೆ? ಹಿಂಗೆ ಹೋಗೋಳ ನಮ್ಮ ಅಮ್ಮನ್ನ ಹಿಂಗೆ ಕಳಿಸ್ಬಿಟ್ಟಿದ್ದಾನಂತೆ ಅಂತ ಯಾರು ಹೇಳಿರಕ್ಕಿಲ್ವ? ಬಂದಿದ್ದಾನ ನೋಡು, ಒಂದು ಫೋನ್ ಮಾಡಿ ಕೇಳಿದ್ದವ. ಆ ಮುಂಡೆ ಒಂಚೂರು ದಕ್ಷತಾಗಿ ಮಾತಾಡೋದಾಗಿದ್ರೆ ನನ್ನ ಮಕ್ಕಳು ಇವತ್ತು ಹಿಂಗೆ ಆಗಂಗಿಲ್ಲ ನನ್ನ ಪರಿಸ್ಥಿತಿ. ಅವ್ರಿಗೆ ಬೇಕಾಗಿಲ್ಲ, ಬೇಕಾ ಬಿಟ್ಟು ಕನ್ನಡ ನಾನು ಯಾರಿಗೂ ಬೇಕಾಗಿಲ್ಲ. ನಾನು ಏನು ಮಾಡೋಣ ಹೇಳು.
ನೋಡು, ಯಾರೂ ಕೇಳಿದ್ರು ಸಿಕ್ಕಿಲ್ಲ, ಕೇಳ್ದವ್ರು ಸಿಕ್ಕಿಲ್ಲ. ನಾನು ಇವನಿ ನಾನು ಸಾಯ ಗಂಟ ನೀನು ನೋಡ್ಕೊತೀನಿ ಆಯಿತಾ? ನೀನು ಧೈರ್ಯವಾಗಿರು ನೀನು. ಅವನಂತೂ ಸುಮ್ಮನೆ ಬಿಡಕ್ಕೆ ಇವತ್ತು ನೋವನ್ನ ನಾಯಿ ಗೋಡೆಗೆ ಹೊಡೆದ್ಬಿಟ್ಬತ್ತೀನಿ. ಏನು ಮಾಡ್ಕೊಂಡ ಮಾಡ್ಕೊಂಡು ಮಾಡ್ಕೊಳ್ಳಿ, ಅದು ಎಲ್ಲಿ ಕಂಪ್ಲೇಂಟ್ ಕೊಟ್ಟನ್ ಕೊಡಲಿ, ನಾವು ಹೇಳ್ಸಕೈತೆ ಸಾಕ್ಷಿಯ.
ಅಯ್ಯೋ ಬನ್ನಿ, ಆ ನಾಯಿ ಕುಟ್ಟಿ ನಿಂತ್ಕೊಂಡಿರಿ, ಅದ್ರ ಕುಟ್ಟು ಬೇರೆ ನಿಂತ್ಕೊಳಕ್ ಬೇರೆ ಹೋಗಿವ್ರಿ, ಅವ್ನು ಕುಟ್ಟು ಬೇರೆ ನಿಂತ್ಕೊಳಕ್ ಹೋಗಿ ಬಾಮ್ರಯ್ಯ.
ಕಿತ್ತೋದರ್ ಕೊಟ್ಟು ನಿಂತ್ಕೊಳಕ್ ಹೋದ್ರೆ ನಮ್ಮ ಮಾನ ಮರ್ವದಿರಕ್ಕಿಲ್ಲ.
ಕಿತ್ತೋಗೋದಲ್ಲ, ಬಡ್ಡಿದನ್ಗೆ ನೋಡ್ಕೊ, ಬಡಿಯೋದನ್ ಮಾಡ್ತೀನಿ ಅವನಿಗೆ. ಅವನು ಮಕನ ಬಡಿ ಅವನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ಇವತ್ತು. ಅದು ಏನಾದ್ರು ಆಗೇ ಬಿಡ್ಲಿ, ಜೈಲ್ಗೆ ಹೋಗೋದಲ್ಲಿ ತೋರ್ಸಾಕ್ತೀನಿ ನನ್ನ ಮಗನ.
ಬಣ್ಣ ಬೇಡ ಬಾ, ಮುಂಡೆ ಮಗನ ಹೊಡೆದು ಬಡ್ದು ನೀನ್ಯಾಕೆ ಪಾಪ ಕಟ್ಕೊಂಡು? ಬಣ್ಣ ಬೇಡ.
ಕೂತ್ಕೊ ಮಗ, ನೀನು ಹಂಗೆ ಅಂದೆ ಅಂದೆ ಕತೆ. ಅವನು ಹೆಚ್ಕೊಂತಿರೋದ ಬಡ್ಡಿದ ಅವನು. ಯಾವತ್ತೇ ಅದು ಹಾಕಿದ್ರೆ ಹೊಡ್ದೆ ಬರ್ದೆ ಇವತ್ತು ಸರಿಯಾಗಿರೋನು. ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಬಿಟ್ಟವನು. ಎಷ್ಟು ದಕ್ಷ ಹೊಡ್ದ ನೋಡಿ, ಎಷ್ಟು ಮಟ್ಟಿಗೆ ಮಾಡಿ ಕಳ್ಸೋನೆ ಅಂತ ಮಕವ.
ಬನ್ನಿ ಅತ್ತಾಗ ಆಯ್ತು, ಅದಕ್ಕೆ ಬಾ ಮರೆಯ.
ಒಲೆ ಸುಮ್ಮನೆ ಬಾಯಿ ಮುಚ್ಕೊಂಡು.
ಅದಕ್ಕೆ ಕರೀರತ್ಕೆ ಅಣ್ಣನ ಕರೀರತ್ಕೆ.
ಓದಂಗಾಯ್ತಾ? ಬಸ್ ಇಷ್ಟ ಕೂತ್ಕೊಂಡು ಎತ್ಕೋತಾನೆ ಸುಮ್ಕಿರು, ಕಾಪಿ ಗೀಪಿ ಕುಡ್ಕೊಂಡು ಹೋಟ್ಲಲ್ಲಿ.
ಅಯ್ಯೋ, ಯಾಕೆ ಬೇಕತ್ಕೆ ಕೆಟ್ಟೋದನ್ ಕಾಲ ಉಂಟ್ಗಿಟ್ಟೋದದು ಕರಿಬೇಕಾಗಿತ್ತು.
ಅಂತ ಓದನ್ ಸುಮ್ಕಿರು, ಒಯ್ಕಿಲಕತ್ತೆ ಒಯ್ಕಿಲಕ ಸುಮ್ಕಿರವ, ಗಾಬರಿ ಬೇಡ. ನಡಿ ಮನೆಗೆ ಹೋಗದೆ, ನಡಿ, ನಾಷ್ಟ ಮಾಡಿದೆ. ಯತ್ನೆ ಮಾಡ್ಬೇಡ ನೀನು. ಅವ್ನ್ ಬರೋದು ಬೇಡ, ಅವ್ನ್ ಕರ್ಕೊಂಡು ಹೋಗೋದು ಬೇಡ, ಹೋಗು ಇರಿವಂತೆ. ಚೆನ್ನಾಗಿ ಮಾತಾಡ್ಸೋರಲ್ಲ ಆತನು ರಶ್ಮಿನುವೇ.
ಹ್ಞೂ, ಮಾತಾಡ್ಸೋರು ಕನತ್ಕೆ.
ತಲೆಗೆಡ್ಸ್ಕೊಬೇಡ, ನಾನು ಇರಾಗಂಟ್ಲುವೆ ಆಯ್ತಾ? ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು, ಏನೇ ಮಾಡಕ್ ಹೋಗ್ಬೇಡ ನೀನು.
ಸರಿ ಕನತ್ಕೆ, ಆಯಿತು. ಅಲ್ಲ ಕನತ್ಕೆ, ಇವ್ರು ಬದುಕರ್ ನೋಡಿ ಬದುಕಕ್ಕೆ ಬರೋಕ್ಕಿಲ್ಲ, ಆ ಬಾಳ ನೋಡಿ ಬಾಳಕ್ಕೆ ಬರೋಕ್ಕಿಲ್ಲ. ಹಿಂಗಾದ್ರೆ ಹೆಂಗತ್ಕೆ ಮಾಡಬೇಕು? ಇವನು ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಇದೇ ರಗ್ಲ ರಾಮಾಯಣದಲ್ಲೇ ಬಂದ್ಬಿಟ್ನಲ್ಲ ಅದಕ್ಕೆ ಅವನು. ಹಿಂಗಾದ್ರೆ ಹೆಂಗತ್ಕೆ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳಿ ನೀವೇ. ಪಾಪ ತಕ್ಕಿಲ್ಲ ನನಗೆ. ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ಹಿಂಗೆ ಆಡ್ತಾನಲ್ಲ ಹಿಂಗೆ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣದಕ್ಕೆ ನನಗಂತೂ.
ಬೇಜಾರು ಮಾಡ್ಕೊಬೇಡ, ನಡಿ ನೀನು. ಬರ್ಲಿ ಅವ್ನು ಕಾರ್ಗಿರಿಯಾಗ ಬರ್ಲಿ, ಅವ್ನಿಗೆ ಸರಿಯಾಗಿ ಗಾಚಾರ ಗಾಳಿ ಗರವನ ತೆಗೆದ್ಬಿಟ್ಟು ಕಳಿಸ್ತೀನಿ. ನಡೀತಾಯಿ ನೀನು, ಯಾಕೆ ಹೆದ್ರಕೊಂಡಿ ನೀನು? ಅಲ್ಲ, ಯಾಕೆ ಭಯ ಪಟ್ಟಿ? ನಾನು ಇರಾಗಂಟ ನೀನು ತಲೆಗೆಡ್ಸ್ಕೊಬೇಡ, ನಡಿ, ಇರು ನಡಿ. ಅಯ್ಯ, ಅದೇನೇನು ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ ನೀನು. 10 ಮುದ್ದೆ ಹಿಟ್ಟು, 20 ಮುದ್ದೆ ಅನ್ನ ಉಣ್ಕೊಳಕ್ಕಿಲ್ಲ ನೀನು. ನಡಿಗ ನೀನು ಹೋಗದ ಮನೆ ತಕ್ಕೆ.